ಹಾಯ್, ಹಲೋ, ನಮಸ್ತೆ. ಸೊ ಇವಾಗ ನಾನು ಮಾತಾಡ್ತಿರೋದು ಕನ್ನಡದಲ್ಲಿ ಒಳ್ಳೆ ಒಳ್ಳೆ ಮೂವೀಸ್ ಬರಲ್ಲ ಅಂತ ನಾವು ಹೇಳ್ತೇವೆ. ಸೊ ಯಾವಾಗ ಒಳ್ಳೊಳ್ಳೆ ಮೂವೀಸ್ ಬರುತ್ತೋ ಆವಾಗ ನಾವು ಸಪೋರ್ಟ್ ಮಾಡಲ್ಲ. ಸೊ ಅಂಥದ್ದೇ ಒಂದು ಮೂವಿ ಬಂದಿದೆ. ಎಲ್ಲರೂ ಅಂಡರ್ ರೇಟೆಡ್ ಆ್ಯಕ್ಟರ್ಸು ಒಂದು ಮೂವಿಯಲ್ಲಿ ಇದ್ದಾರೆ. ಅಂದರೆ ನಮ್ಮದು ಬಿಗ್ ಬಾಸ್ ಅವರು ಶೈನ್ ಶೆಟ್ಟಿ ಆಗಿರ್ಬೋದು, ರಾಕೇಶ್ ಆಡಿಗ ಅವ್ರು ಆಗಿರ್ಬೋದು, ಅಥವಾ ಸುನಿಲ್ ರಾವ್ ಅವರಾಗಿರ್ಬೋದು, ಹಾಗೆ ತುಂಬ ಆಕ್ಟರ್ಸ್ ಇದ್ದಾರೆ. ಸೊ ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಒಂದು ಮೂವಿ ಟ್ರೈಲರ್ ನೋಡಿದೆ. ಸೊ ಹೇಗಿತ್ತು ಮೂವಿ ಟ್ರೈಲರು? ಏನೆಲ್ಲ ಏನೆಲ್ಲ ಇಷ್ಟ ಆಯಿತು? ಸೊ ನನಗೆ ನನ್ನ ಮಟ್ಟಿಗೆ ಹೇಳೋದಾದ್ರೆ ಎಲ್ಲನೂ ಇಷ್ಟ ಆಯಿತು. ಒಂದೊಳ್ಳೆ ಮೂವಿ ಬರ್ತಾ ಇದೆ. ಸೊ ನವೆಂಬರ್ 22ಕ್ಕೆ ರಿಲೀಸು. ಸೊ ದಯವಿಟ್ಟು ಈ ಮೂವಿನ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ಆದಷ್ಟು ಎಲ್ಲರೂ ಥಿಯೇಟರಲ್ಲೇ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅಂದ್ರೆ ಯಾಕಂದ್ರೆ ಆ ಮೂವಿ ಟ್ರೈಲರ್ ನೋಡಿದೇನೆ ನಿಮ್ಗೆ ಗೊತ್ತಾಗುತ್ತೆ, ಒಳ್ಳೆ ಕೊರಿಯೋಗ್ರಫಿ ಇದೆ, ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಒಂದು ನಮ್ಮ ನಮ್ಮ ದಿನನಿತ್ಯದ ಜೀವನದಲ್ಲಿ ಏನೇನು ನಡೆಯುತ್ತೋ ಸೊ ಅದನ್ನೇ ಒಂದು ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಒಂದು ಮೂವಿ ಮಾಡಿದ್ದಾರೆ, ಒಂದು ಟ್ರೈ ಮಾಡಿದ್ದಾರೆ. ಸೊ ಎಲ್ಲರೂ ಎಲ್ಲರೂ ಕನ್ನಡ ಮೂವಿನ ಪ್ರೋತ್ಸಾಹಿಸಿ. ಇಂತಹ ಒಂದು ಎಲ್ಲ ಮೂವೀಸ್ ಎಲ್ಲ ಬರುವಾಗ ಅಂಥ ಮೂವಿಗಳಿಗೆ ನಾವು ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನಮ್ದು ಕನ್ನಡಿಗರದ್ದು ಕಂಪ್ಲೇಂಟ್ ಏನಂದ್ರೆ ಕನ್ನಡದಲ್ಲಿ ಒಳ್ಳೊಳ್ಳೆ ಮೂವೀಸ್ ಬರಲ್ಲ ಅಂತ. ಸೊ ಒಳ್ಳೊಳ್ಳೆ ಮೂವೀಸ್ ಬಂದಾಗ ನಾವು ಸಪೋರ್ಟ್ ಮಾಡೋದನ್ನ ಮರಿಬಾರ್ದು. ಸೊ ತುಂಬಾ ಚೆನ್ನಾಗಿದೆ ಅಂತ ನನ್ನ ಪ್ರಕಾರ ನಾನು ಹೇಳ್ತೇನೆ. ಟ್ರೈಲರ್ ಅಲ್ಲಿ ಒಂದೆರಡು ಸಾಂಗ್ ನನಗೆ ತುಂಬಾ ಇಷ್ಟ ಆಯ್ತು. ಒಂದು ಶರಣ್ ಅವರು ಹಾಡಿರೋದು.
ಸೊ ಇನ್ನೊಂದು ವಾಸುಕಿ ವೈಭವ್ ಅವರು ಹಾಡಿರುವಂತಹ ಸಾಂಗು ತುಂಬ ಚೆನ್ನಾಗಿದೆ.
ಸೊ ನಮ್ಮ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಅಂದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಏನಾದರೂ ಇದ್ರೆ.